Hi, good morning, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ನಾವು ಹಳ್ಳಿಯಿಂದ ಆಲ್ರೆಡಿ ಮನೆಗೆ ಬಂದಿದ್ದಾಗಿದೆ. ಆಗಲೇ ಒಂದು ಮಿನಿ ಲಾಗನ್ನು ಕೂಡ ಶೇರ್ ಮಾಡಿದ್ದೆ. ಖುಷಿ ಲಾಗ್ಸ್ನ ಶಿಲ್ಪಾ ಪೆಮೆಲವರು ನಮ್ಮ ಮನೆಗೆ ಬಂದಿದ್ದರು. ಅದನ್ನು ನಾನು ಸ್ವಲ್ಪ ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಿನಿ ಲಾಗ್ಸಲ್ಲಿ ನೋಡಿಲ್ಲ ಅಂದರೆ ಇಲ್ಲಿ ನೋಡ್ಬೋದು.
ಹಾಯ್ ಅನಗ.
ಹಾಯ್. ವಾಣಿಶ್ರೀ ಅವ್ರ ಮನೇಲಿ ಭರ್ಜರಿ ಊಟ ನಮ್ದು.
ಭರ್ಜರಿ ಏನಿಲ್ಲ,
ಏನಂದ್ರೆ ಲಾಸ್ಟ್ ಮೂಮೆಂಟಲ್ಲಿ ನಾವು ಬರ್ತೀವಿ ಅಂತ ಹೇಳಿದ್ರಿಂದ ಪಾಪ ಅವ್ರಿಗೆ ಅಡುಗೆ ತರಿಸ್ಬೇಕಾಯ್ತು.
ಏನು ತೊಂದರೆ ಆಗಿಲ್ಲ.
ಹನ್ನೆರಡು ಹನ್ನೆರಡು ಮುಕ್ಕಾಲು ಆಗ್ಬಿಟ್ಟಿತ್ತು ನಾವು ಹೇಳೋಷ್ಟೊತ್ತಿಗೆನೆ.
ಸೊ ಜೊಮೆಟೊ ಇದ್ದೇ ಇದೆಯಲ್ಲ.
ಇವ್ರನ್ನ ಒಂದಷ್ಟು ಜನಕ್ಕೆ ಪರಿಚಯ ಇರ್ಬೋದು. kushivlogs ಅಂತ ಯೂಟ್ಯೂಬ್ ಚಾನಲ್ ಇದೆ. ಡೈಲಿ ರುಟೀನ್ ವಿಡಿಯೋ ಹಾಗೆ ರೆಸಿಪಿ ಮತ್ತು ಹಳ್ಳಿಯ ವಿಡಿಯೋಗಳನ್ನು ಶೇರ್ ಮಾಡ್ತಾರೆ ಇವರು. ಯೂಟ್ಯೂಬ್ ಮೂಲಕನೇ ಪರಿಚಯ ಆಗಿರೋ ಫ್ರೆಂಡ್ ಅಂತ ಹೇಳ್ಬೋದು. ಇವರನ್ನು ಸಿರ್ಸಿ ಬಂದಾಗ ನಮ್ಮ ಮನೆಗೆ ಬನ್ನಿ ಅಂತ ಇನ್ವೈಟ್ ಮಾಡಿದ್ದೆ. ನಮ್ಮ ಶಿರ್ಸಿಯ ಮಾರಿಕಾಂಬ ದೇವಾಲಯಕ್ಕೆ ಬಂದಿದ್ದರು. ಆಮೇಲೆ ಬನ್ನಿ ಅಂತ ಕಾಲ್ ಮಾಡಿದೆ, ಬಂದರು. ಒಂದಷ್ಟು ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಖುಷಿ ಆಯಿತು ಅವ್ರು ಬಂದಿರೋದು. ದೀಪಕ್ ಅವರು ಆವತ್ತಿನ ವೆಡ್ಡಿಂಗ್ ಶೂಟಿಗೆ ಹೋಗಿದ್ರು, ಸೊ ಅವ್ರು ಇರಲಿಲ್ಲ. ಹಾಗೆ ಯುಕ್ತ ಬೇಬಿ ಅವಳಿಗೂ ಕೂಡ ಮೂಡಿರಲಿಲ್ಲ, ಅನಗ ಜೊತೆ ಆಟನೇ ಆಡಿಲ್ಲ. ನಾವು ಸುಮಾರು ಟ್ರೈ ಮಾಡಿದ್ವಿ.
ಯುಕ್ತ ಅಂತೂ ಮಾತಾಡಿಸ್ತಾ ಇಲ್ಲ ಅನಗನ, ಅಲ್ದೇ? ಹಾಂ, ಕೋಣ ಮಾತಾಡ್ಸು ಹೋಗು.
ಅದಕ್ಕಿನ್ನ ಸ್ವಲ್ಪ ಟೈಮ್ ಬೇಕಾಗ್ತದೆ.
ಹ್ಞೂ, ಆಯ್ತು, ಅಷ್ಟೊತ್ತಿಗೆ ಹೊರಟ್ಬಿಟ್ಟೆ ನೀನು.
ನಾನು ಶಿಲ್ಪ ತುಂಬ ವಿಷಯಗಳನ್ನೆಲ್ಲ ಮಾತಾಡಿದ್ವಿ. ನನಗಂತೂ ಯೂಟ್ಯೂಬಿಂದ ತುಂಬ ಒಳ್ಳೊಳ್ಳೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ದಾರೆ, ಅದೇ ಖುಷಿ ಇದೆ. ಅವರು ಬೇರೆ ಕಡೆ ಹೋಗೋಕೆ ಪ್ಲ್ಯಾನ್ ಮಾಡ್ಕೊಂಡಿರೋದ್ರಿಂದ ಜಾಸ್ತಿ ಟೈಮ್ ನಮ್ಮ ಜೊತೆ ಸ್ಪೆಂಡ್ ಮಾಡೋಕ್ಕಾಗಿಲ್ಲ. ಬಟ್ ಕಳೆದಷ್ಟೇ ಟೈಮನ್ನು ಒಳ್ಳೆ ರೀತಿಯಲ್ಲಿ ಸ್ಪೆಂಡ್ ಮಾಡಿದ್ವಿ. ನೀವು ಅವ್ರ ಚಾನಲನ್ನು ವಿಸಿಟ್ ಮಾಡಿಲ್ಲ ಅಂದರೆ ಒಮ್ಮೆ ವಿಸಿಟ್ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ.
ಅಡ್ಡಿಲ್ಲ, ಟಾಟ.
ಹಾಗೆ kushivlogs ನೋಡಿಬಿಟ್ಟು ನನ್ನ ಚಾನಲಿಗೆ ಬಂದು ಜಾಯ್ನ್ ಆಗಿರೋದಕ್ಕೆ thank you. ಒಂದು seventy members new members join ಆಗಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಾನಿಲ್ಲಿ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿಬಿಟ್ಟು ಉಂಡೆನ ಮಾಡ್ತಾಯಿದ್ದೀನಿ. ಇದನ್ನು ಶಾರ್ಟ್ಸಲ್ಲಿ ಶೇರ್ ಮಾಡಿದ್ದೆ, ನೋಡಿರ್ಬೋದು. ಎಲ್ಲ ಥರ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಬೆಲ್ಲವನ್ನು ಹಾಕಿ ಕುದಿಸಿ ಪಾಕ ಬರಿಸಿ ಉಂಡೆ ಕಟ್ಟೋದು ಅಷ್ಟೇ. ಹಾಗೆ ಸಂಜೆ ಕವಳಿ ಹಣ್ಣನ್ನು ಕೊಯ್ಯೋಕೆ ಹೋಗಿದ್ವಿ.
ಮಳ್ಳೊಂದು ಇದು ಕೊಯ್. ಹಾಂ, ಇದು ಕೊಯ್. ಹಾಂ,
ಹಾಗೆ ರೆಗ್ಯುಲರ್ ಆಗಿ ನನಗೆ ಲಾಗ್ ರೆಕಾರ್ಡ್ ಮಾಡೋಕ್ಕೆ ಆಗಿಲ್ಲ. ನೆಕ್ಸ್ಟು ಒಂದೆರಡು ದಿನದ ನಂತರ ಕೃಷ್ಣ ನಮ್ಮ ಮನೆಗೆ ಬಂದಿದ್ದ. ಕೃಷ್ಣ ಒಂದು ಲ್ಯಾಪ್ಟಾಪ್ ಆರ್ಡ್ರ್ ಹಾಕಿದ್ದ, ಸೊ ಅದನ್ನು ತೊಗೊಂಡು ಹೋಗಕ್ಕೆ ಬಂದಿದ್ದ. ಇಲ್ಲಿ ಲ್ಯಾಪ್ಟಾಪನ್ನು ಓಪನ್ ಮಾಡ್ತಿದ್ದಾರೆ.
ಹಾಂ, ಲೋ ಮತ್ತೆ ಹಿಂದ್ಗಡೆ ಕಸ್ಟಮರ್ ಅಲ್ಲ.
ಚಾಕು
ಇದು ಚಾಕುದ ಬೋಗ್ ಮಗ.
ಹಲೋ.
ಇದು ಲ್ಯಾಪ್ಟಾಪ್.
ಅಲ್ಯೂಮಿನಿಯಂ ಬೋರ್ಡಿಂದ ಪ್ಲಾಸ್ಟಿಕ್.
ಅಲ್ಯೂಮಿನಿಯಂ.
H P company laptop forty ಟೂನೋ forty ತ್ರೀನೋ ಕೊಟ್ಟಿದ್ದೀನಿ ಅಂತ ಹೇಳ್ದ.
ಅವನು ಕೊಡ್ತಿಲ್ಲ ಅದು ನೀ ಕಟ್ಟಡ.
ಆದ್ರೆ ಇದು ದೊಡ್ಡದು ಕೊಟ್ಟಲ್ಲಿ ಸಣ್ಣದು ಕೊಡ್ತಾ ಮಾಡಿದೆ.
ಡಿಪೆಂಡ್ಸ್.
ಚಾರ್ಜ್ ಇಲ್ಲ ಅಂತ.
ಹಾಗೆ ಅಮ್ಮ ಒಂದಷ್ಟು ಪಾರ್ಸಲ್ ಕೊಟ್ಟು ಕಳಿಸಿದ್ರು, ಹಲಸಿನ ಸೋಳೆ, ಆಮೇಲೆ ಚಿಪ್ಸು ಮತ್ತು ಬಾಳೆಹಣ್ಣು, ಕರಿಬೇವು ಅದು ಇದು ಅಂದ್ಕೊಂಡು. ಆಮೇಲೆ ಲ್ಯಾಪ್ಟಾಪೆಲ್ಲ ಚಾರ್ಜ್ ಹಾಕ್ಕೊಂಡು ಇವಾಗ ಆನ್ ಆಯಿತು, ನೋಡ್ತಾ ಇದ್ದಾರೆ ಹೇಗಿದೆ ಅಂತ. ಮಳೆ ಬೇರೆ ಹೋಯ್ತಾ ಇದೆ ಹೊರಗಡೆ. ನಾನು ಇವಾಗ ಚಿಪ್ಸ್ ಮಾಡೋಕ್ಕೆ ಹೊರಟೆ, ಸ್ವಲ್ಪ ಹಲಸಿನ ಸೋಳೆ ಚಿಪ್ಸ್ ಮಾಡೋಣ ಅಂತ. ಹಾಗೆ ಕೃಷ್ಣ ಬಂದ ಅಂತ ಪಿಜ್ಜಾ ಆರ್ಡ್ರ್ ಹಾಕ್ಕೊಂಡಿದ್ರು, ಪಿಜ್ಜಾ ಪಾರ್ಟಿ ಮಾಡ್ತಿದ್ದಾರೆ. ಯುಕ್ತನ್ ನೋಡಿ ಹೇಗೆ ತಿಂತಿದ್ದಾಳೆ ಅಂತ.
ಸೊ
ಪ್ಯಾರಡೈಸ್.
ಪ್ಯಾರಡೈಸ್.
ಹಾಂ, ಮಶ್ರೂಮ್ ಇಡೀ ಪಿಜ್ಜಾ ಗೊತ್ತಿದೆ.
ಟೇಸ್ಟ್ ನೋಡಿ ಹೇಳಿ. ಯುಕ್ತ ಬೇಬಿ, ಯುಕ್ತ ಚಲೋ ಇದೆ ಮಗ.
ಇದೆ ಇಲ್ಲಿ ನೋಡಿದೆ, ಬರೀ ಮಣ್ಣಿಗೆರೆ ಹಾಕ್ತದೆ.
ಹತ್ತು ಇದು ಖಾರ ಆಗದೆ.
ಖಾರ ಆಗ್ತಾ ಅಷ್ಟು ಖಾರ ಇದೆ.
ಇಲ್ಲ. ಇಲ್ಲ.
ಹಾಗೆ ಹಲಸಿನ ಸೋಳೆ ಜಾಸ್ತಿ ಕೊಟ್ಟು ಕಳಿಸಿದ್ರಲ್ಲ, ಸೊ ನಾನು ಸ್ವಲ್ಪ ಚಿಪ್ಸ್ ಮಾಡಿ ನೋಡೋಣ ಅಂತ ಕರಿತಾ ಇದ್ದೀನಿ. ಸ್ವಲ್ಪ ಚಿಪ್ಸ್ ಕೂಡ ಚೆನ್ನಾಗಿ ಬಂತು. ಒಂದು ಸಣ್ಣ ಡಬ್ಬ ಫುಲ್ ಮಾಡಿಟ್ಕೊಂಡೆ. ಯುಕ್ತಾಳಿಗಂತೂ ಫೇವ್ರೇಟು ಸೋಳೆ.
ಇವಾಗ ಒಂದು ಸ್ವಲ್ಪ ಮಾಡಿದ್ದೆ, ಬರ್ತುಳು ಈಗ ಮಾಡ್ತಾ
ಅವಾಗ ಗೊತ್ತಾ ಮಳೆ ದೊಡ್ಡ ಬರೋಕಾಯ್ತು, ಇನ್ನು ಅರ್ಧ ಸೋಯಕ್ಕಾಯ್ತು.
ನೋಡಿ. ಇದು ಬಿಸಿ ಬಿಸಿ ಇವಾಗ ಮಾಡಿರೋ ಚಿಪ್ಸ್. ಓಕೆ, ಆ ಕಡೆ ಕಾಪಿರೈಟ್ ಬಂತು.
ನಂತರ ನಾನು ಕಾಫಿ ಕೊಡ್ತಿರ್ಲಿಲ್ಲ, ಕಾಫಿ ಜೊತೆ ಟೀನೂ ಮಾಡಿದೆ. ಚಿಪ್ಸನ್ನು ಟೇಸ್ಟ್ ನೋಡಿ ಅಂತ ಕೊಡ್ತಾಯಿದ್ದೀನಿ.
ಓಕೆ,
ಆಯ್ತು ಬೇಕು.
ಹಾಗೆ ನಾವು ವೆಡ್ಡಿಂಗ್ ಆ್ಯನಿವರ್ಸರಿ ಡೇ ದಿನ ಸಿರ್ಸಿಯಲ್ಲಿರೋ ಸಿ ಪಿ ಬಜಾರ್ದಲ್ಲಿರುವ ರಸ್ವಂತಿ ಜ್ಯೂಸ್ ಸೆಂಟ್ರ್ ಬಂದಿದ್ದೀವಿ. ಇವಾಗ ಇಂಟೀರಿಯರ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಈ ಥರ ಇಂಟೀರಿಯರ್ ಎಲ್ಲ ಮಾಡಿದ್ಮೇಲೆ ನಾವು ಬಂದೇ ಇರಲಿಲ್ಲ. ಇಲ್ಲಿ ಬಂದು ನಾವು ಚಾಟ್ಸು ಮತ್ತು ಐಸ್ ಕ್ರೀಮ್ ಎಲ್ಲ ತೊಗೊಂಡ್ವಿ. ನಾನು ಲೆಮನ್ ಸೋಡಾ ತೊಗೊಂಡಿದ್ದೀನಿ, ಯುಕ್ತ ಫ್ರೂಟ್ ಸಲಾಡ್ ತೊಗೊಂಡಿದ್ದಾಳೆ.
ಎಲ್ಲ ತೊಗೊಂಡು ತಿಂದಿದ್ದಾಯಿತು. ಇವಾಗಂತೂ ಡೈಲಿನೂ ಮಳೆ ಆಗ್ತಾಯಿದೆ, ಮಳೆಗೆ ಏನಾದರೂ ತಿನ್ನಬೇಕಂತ ಅನಿಸ್ತಾ ಇರುತ್ತಲ್ವ. ನೆಕ್ಸ್ಟ್ ಡೇ ಕೂಡ ಸೇಮ್ ವೆದರು, ಎಷ್ಟು ಮೋಡಾಗಿದೆ ಅಂತ ನೋಡಿ. ಹಾಗೆ ನಾವು ಅವತ್ತಿನ ದಿನ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಡೇ ದಿನ ಹೋಗೋಕ್ಕಾಗಿರಲಿಲ್ಲ, ಸೊ ನೆಕ್ಸ್ಟ್ ಡೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮಳೆ ಬರೋಕ್ಕೆ ಕಾಯ್ತಾ ಇದೆ, ಆ ಮೂಮೆಂಟ್ಗೆ ನಾವು ವೆಯ್ಟ್ ಮಾಡ್ತಾ ಇದ್ವಿ. ಮಳೆ ಬಂದು ಹೋದ ನಂತರ ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ವಿ ಮಳೆಗೆ. ಯಾವ ದೇವಸ್ಥಾನಕ್ಕೆ ಹೋದ್ವಿ, ಏನೆಲ್ಲ ಮಾಡಿದ್ವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ಬೋದು. ನಿಮಗೆಲ್ಲ ಇವತ್ತಿನ ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you thank you for watching. Bye bye.